ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಸಂಡೇ ಲಾಗು. ಸಂಡೇ ಮಾರ್ನಿಂಗ್ ನಾನಿಲ್ಲಿ ಮೇಲ್ ಬಂದಿದ್ದೆ. ಒಂದು ಕಾಂಪೌಂಡು ಪ್ಯಾರಾಪೆಟ್ ಏನಿದೆ ಅದೆಲ್ಲ ಸಖತ್ತು ಧೂಳಾಗಿತ್ತು, ಅದಕ್ಕೆ ಅದನ್ನು ಒರೆಸ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಇದು ಬರೀ ಧೂಳಲ್ಲ, ಪಕ್ಕದಲ್ಲಿ ಗಾಣ ಇರೋದ್ರಿಂದ ಅದ್ರ ಮಸಿ ಕೂಡ ಬಂದು ಕೂರುತ್ತೆ. ನಾನು ಆಲ್ರೆಡಿ ಗ್ರಿಲ್ಸ್ ಎಲ್ಲ ಕೆಳಗಡೆ ಕ್ಲೀನ್ ಮಾಡಿ ಬಂದಿದ್ದೀನಿ. ಬಾಗಿಲು ತೊಳೆಯೋಣ ಫಸ್ಟ್ ಅಂತ ಬಂದೆ. ಹಾಗೆ ಈ ಧೂಳೆಲ್ಲ ನೋಡಿ ನನಗೆ ಮತ್ತೆ ನನಗೆ ಫ್ರೀ ಆಗಲ್ಲ, ಕ್ಲೀನ್ ಮಾಡಿಬಿಡೋಣ ಮತ್ತೆ ಹೆವಿ ಆಗುತ್ತೆ ಅಂತ ಹೇಳಿ ಗ್ರಿಲ್ಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದು ಇವಾಗ ಮೇಲ್ಗಡೆ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಒರೆಸಿರೋ ಅಂಥ ಜಾಗಕ್ಕೂ ಒರೆಸ್ತಾನೆ ಇರೋ ಅಂಥ ಜಾಗಕ್ಕೂ, ಒರೆಸಿರೋ ಅಂಥದ್ದು ವೈಟ್ ಕಾಣಿಸ್ತಾ ಇದ್ದರೆ ಒರೆಸ್ತಾನೆ ಇರೋ ಅಂಥದ್ದು ತುಂಬ ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ಅದರಲ್ಲೂ ನಾವು ಔಟ್ಸೈಡೆಲ್ಲ ಓಡಿಸಿರೋ ಅಂಥ ಪೇಂಟ್ ಬಂದು ಲೈಟ್ ಕಲರು, ಏಕೆಂದರೆ ಬಿಸಿಲಿಗೆ ಡಾರ್ಕ್ ಕಲರ್ ಆದರೆ ಡಿಮ್ ಆಗುತ್ತೆ ಅಂತ ಹೇಳಿ ಲೈಟ್ ಕಲರನ್ನು ಹೊಡ್ಸಿದ್ದೀವಿ. ಆ ಲೈಟ್ ಕಲರ್ಗೂ ಆ ಮಸಿ ಎಲ್ಲ ಗಾಳಿ ಬಡ್ತಕ್ಕೆ ಬಂದು ಕೂರೋದಕ್ಕೂ ಸೊ ಸಖತ್ತು ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಏನೂ ಮಾಡೋಂಗಿಲ್ಲ. ಸೊ ಊರೊಳಗಡೆ ಗಾಣಗಳು ಇರೋ ಹಾಗಿಲ್ಲ, ಆದರೆ ಬಟ್ ಹೆಂಗೆ ಇದು ಅಂತ ನನಗೆ ಗೊತ್ತಿಲ್ಲ. ಸೊ ನಮ್ಮ ಮನೆಗೆ ಹತ್ರನೇ ಇದೆ, ಅದರ ಪಕ್ಕದಲ್ಲಿ ಇನ್ನೂ ಮನೆಗಳಿದ್ದಾವೆ. ಅಪ್ಪ ಅವ್ರ ಮನೆ ನಾನು ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಅವ್ರ ಮನೆಗಳಲ್ಲೆಲ್ಲ ಏನು ಗೋಡೆ ಎಲ್ಲ ಮಸಿ ಆಗಿಲ್ವಾ, ನಮ್ಮ ಮನೆಯೇ ಹಿಂಗಾಗಿರೋದಾ ಅಂತ ಹೇಳಿ. ಸೊ ಅಷ್ಟು ಮಟ್ಟಿಗೆ ಗಲೀಜಾಗಿ ಹೋಗಿರುತ್ತೆ, ಏನು ಮಾಡೋಂಗಿಲ್ಲ. ಸೊ ಬಂದು ಇವಾಗ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಕ್ಲೀನಿಂಗ್ ಕೆಲಸನೇ ಒಂದು ದೊಡ್ಡ ಕೆಲಸ ಆಗೋಗಿರುತ್ತೆ ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನಿಂಗು. ಸೊ ನನಗೆ ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದಿದೆ, ಇದೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ. ಸೊ ನಾನು ಇನ್ನೂ ಒಳಗಡೆ ತಿಂಡಿ ಮಾಡೋಕ್ಕೆ ಕೂಡ ಹೋಗಿಲ್ಲ, ಬರೀ ಇಲ್ಲೇ ಬಾಗಿಲು ತೊಳ್ಕೊಂಡು ಗ್ರಿಲ್ಸ್ ಎಲ್ಲ ತೊಳ್ಕೊಂಡು ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲೇ ಇದ್ದೀನಿ. ಸಂಡೇ ಆದ್ದರಿಂದ ಯಾರಿಗೂ ಊಟ ತಿಂಡಿ ಅರ್ಜೆಂಟ್ ಏನಿಲ್ಲ ತಿಂಡಿಗೆಲ್ಲ. ಸೊ ಹಾಗಾಗಿ ಇದೆಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೇಳಿ ಈ ಕೆಲಸನ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಸ್ವಲ್ಪ ಫ್ರೆಶ್ ಇರ್ತೀವಿ, ಹಾಗೆ ಎನರ್ಜಿ ಜಾಸ್ತಿ ಇರುತ್ತೆ. ಅದೇ ಕೆಲಸ ಆದ್ರೂ ಮಾಡೋದಕ್ಕೆ ತುಂಬ ಟಫ್ ಅಂತ ಏನು ಅನಿಸಲ್ಲ, ಈಸಿ ಅನಿಸುತ್ತೆ. ಹಾಗಾಗಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಕಿಟಕಿ ಪಟ್ಟಿಗಳ ಮೇಲೂ ತುಂಬ ಧೂಳಿರುತ್ತೆ, ಅದಕ್ಕೆ ಫ್ರಂಟಲ್ಲಿರೋ ಅಂಥ ಕಿಟಕಿಗಳ ಧೂಳು ಪಟ್ಟಿನೂ ಕೂಡ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಮೆಟ್ಲು ಎಲ್ಲ ಗುಡಿಸಿ ಮೆಟ್ಲು ಎಲ್ಲ ತೊಳೆದು RCC ಮೆಟ್ಲು ಎಲ್ಲನೂ ಅದು ಕೂಡ ಕೆಲಸ ಮುಗೀತು. ಇವಾಗ ಈ ಕಟ್ಟೆಗಳನ್ನ ನಾನು ಧೂಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಬ್ರಷ್ ಇಟ್ಕೊಂಡಿದ್ದೀನಿ, ಆ ಕಿಟಕಿ ಮೇಲೆಲ್ಲ ಧೂಳೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಸೊ ಯಾವಾಗಲಾದರೂ ಕ್ಲೀನ್ ಮಾಡಬೇಕಾದ್ರೆ ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಅದರಲ್ಲಿ ಕ್ಲೀನ್ ಮಾಡೋದ್ರಿಂದ ತುಂಬ ಕೆಲಸ ಈಸಿ ಅಂತ ಅನಿಸುತ್ತೆ. ಸೊ ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮುಂದೆ ಎಲ್ಲ ಒರೆಸಿ ಎಲ್ಲ ಆಗಿದೆ. ನಮ್ಮ ಗಿಡಗಳು ಕೂಡ ಚೆನ್ನಾಗಿ ಬಂದಿದೆ, ನಂಗೆ ಖುಷಿ ಆಗುತ್ತೆ. ನನ್ನ ಫ್ರಂಟಲ್ಲೇ ಗಿಡಗಳು ಇಟ್ಟಿರೋದ್ರಿಂದ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬಂದಿದೆ. ಅದನ್ನು ನಮ್ಮ ಮನೆಯವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊತಾರೆ ಹೊರಗಡೆ ಇರೋಂಥ ಗಿಡಗಳನ್ನ. ಪಾಟಿಗೂ ಅವ್ರು ಬಂದರೆ ಮಧ್ಯದಲ್ಲಿ ನೀರು ಹಾಕಿ ಬಂದಿರ್ತಾರೆ, ಇಲ್ಲಾಂದರೆ ವಾರಕ್ಕೊಂದ್ಸಲ ನಾವು ಬಂದಾಗ ಬಂದ ತಕ್ಷಣವೇ ಒಂದ್ಸಲ ಹಾಕಿರ್ತೀವಿ. ಮತ್ತು ಹೋಗ್ಬೇಕಾದ್ರೆ ಬೆಳಗ್ಗೆ ಹತ್ರ ಒಂದು 3 ಟೈಮ್ ನೀರನ್ನು ಹಾಕಿರ್ತೀವಿ. ಸೊ ಹಾಗೆ ನೀವು ನೋಡ್ಬೋದು, ನಾನು ಮೋಪ್ ಇರ್ಬೋದು, ಹಾಗೆ ಧೂಳು ಹೊಡಿಯೋದಿರ್ಬೋದು, ಮನೆ ಒರೆಸೋ ಅಂಥದ್ದು, ನೀರು ತಳ್ಳೋ ಅಂಥದ್ದು ಎಲ್ಲನೂ ಕೂಡ ನಾನು ಸೈಡಲ್ಲಿ ಅಲ್ಲಿ ನೇತಾಕೋಕ್ಕೆ ಅಂತ ಹೇಳಿ ಒಂದು ಪಟ್ಟಿಯನ್ನು ಹೊಡ್ಸೀನಿ. ಅದು ಬಂದು ಮೆಟ್ಲಿಗೆ ಹಿಂಭಾಗ ಬರೋದ್ರಿಂದ ಫ್ರಂಟಿಗೆ ಕಾಣಿಸೋದು ಇಲ್ಲ. ಹಾಗೆ ಎಲ್ಲ ವಸ್ತುಗಳನ್ನು ಅಲ್ಲಿ ನಾನು ನೇತಾಕಿ ಇಡ್ತೀನಿ. ಆದ್ದರಿಂದ ಒಂದು ಕಡೆನೇ ಎಲ್ಲನೂ ಇರುತ್ತೆ. ನನಗೆ ಅದು ಸ್ಟೋರೇಜಿಗೆ ತುಂಬ ಹೆಲ್ಪ್ ಆಯಿತು. ನಾನು ಬಟ್ಟೆ ನೇತಾಕಂಥ ಸ್ಟ್ಯಾಂಡ್ ಬರುತ್ತಲ್ಲ, ಆ ಪಟ್ಟಿನ ಹೊಡ್ಸಿರೋಂಥದ್ದು ಅಲ್ಲಿ. ಸೊ ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಬೇಕಾದ್ರೆ welcome lady ಎಲ್ಲ ಎತ್ತಿಟ್ಟಿದೆ, ಅದನ್ನೆಲ್ಲ ಒರೆಸ್ಬಿಟ್ಟು ಇವಾಗ ಇಡ್ತಾಯಿದ್ದೀನಿ. ಇನ್ನೂ ಒಳಗಡೆ ನಾನು ಏನೂ ಕ್ಲೀನಿಂಗ್ ಕೆಲಸನ ಮಾಡಿಲ್ಲ. ಸೊ ತಿಂಡಿ ಕೂಡ ಮಾಡಿಲ್ಲ. ದೇವಸ್ಥಾನ ಹತ್ರ ಹೋಗಬೇಕು. ನನ್ನ ತಮ್ಮನ ಪಾಪು ಮುಡಿ ಕೊಡೋಕೆ ಬರ್ತಾಯಿದ್ದಾರೆ. ಅವ್ರು 10 ಗಂಟೆ ಅಷ್ಟರಲ್ಲಿ ಬರ್ತೀನಿ, ಅಷ್ಟರಲ್ಲಿ ರೆಡಿ ಇರು ಅಂತ ಹೇಳಿ ಕಾಲ್ ಕೂಡ ಮಾಡಿದರು ನನಗೆ. ಸೊ ಆದರೂ ಅಷ್ಟೊತ್ತಿಗೆ ಕೆಲಸ ಮುಗಿಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈಗ ನಾನು ಬಂದು ಅಡುಗೆ ಮಾಡ್ಕೊತಾ ಇದ್ದೀನಿ. ನಾವು ದೇವಸ್ಥಾನ ಹತ್ರ ಹೋಗಿ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗ್ಬಿಡುತ್ತೆ. ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ. ಒಟ್ಟಿಗೆನೇ ಸೇರಿ ಅಡುಗೆ ಮಾಡಿಬಿಡೋಣ ಬೆಳಗ್ಗೆನೆ ಅಂತ ಹೇಳಿ ತರಕಾರಿ ಸಾಂಬಾರು, ರಾಗಿ ಮುದ್ದೆ, ಅನ್ನ ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಸಾಂಬಾರು, ಒಂದು ಕಡೆ ಅನ್ನ, ಒಂದು ಕಡೆ ಮುದ್ದೆ, ಇನ್ನೊಂದು ಸೈಡ್ ಹಾಲು, ಹೀಗೆ 4 ಬರ್ನಲೆಲ್ಲ ಒಂದೊಂದನ್ನು ಇಟ್ಟಿದ್ದೆ. ಸೊ ಹಾಗಾಗಿ ನನಗೆ ಅಡುಗೆ ಕೂಡ ಬೇಗ ಆಯಿತು. ನಾನು ಯಾವಾಗಲೂ ಅಷ್ಟೇ ಈ ಥರ ಪುಟ್ಟ ಬಟ್ಲಲ್ಲೇ ನಾನು ಮುದ್ದೆ ಎಲ್ಲ ಮಾಡ್ಕೊಳ್ಳೋದು. ಇವತ್ತು ಸ್ವಲ್ಪ ಒಂದು 4 ಮುದ್ದೆ ಮಾಡೋಣ ಅಂತ ಹೇಳಿ ಇಷ್ಟು ದೊಡ್ಡ ತೊಗೊಂಡಿನಿ. ಆ್ಯಕ್ಚುಲಿ ನಾನು ಸುಂಡಡಿನಲ್ಲಿ ಇಟ್ಕೊಂಡಿರೋದೇ ಈ ಪಾತ್ರೆ ಮುದ್ದೆಗೆ ಅಂತ ಹೇಳಿ. ನಂಗೆ ಕಿಕ್ಕೆರಿಲಾದರೆ ಇನ್ನೂ ಪುಟ್ಟದು ಅದು 2 ಮುದ್ದೆ ಮಾಡ್ಕೊತೀನಿ ಸಾಕಂತ ಹೇಳಿ. ನನಗೆ ಈ ಥರ ಒಂದು ಅನ್ನದ ಕಾಯಿನ ಒಂದು ಚಿಕ್ಕ ಸ್ಪೂನು ಪಲ್ಯ ಎಲ್ಲ ಹಾಕ್ತೀವಲ್ಲ, ಆ ಥರ ಸ್ಪೂನಲ್ಲಿ ನಾನು ಮುದ್ದೆ ಎಲ್ಲ ಹೊಂದಿಸ್ಕೊಳ್ಳೋವಂಥದ್ದು. ಸೊ ನನಗಿದು ಈಸಿ ಅನಿಸುತ್ತೆ. ಹಾಗೆ ನಾನು ಮುದ್ದೆ ಮಾಡುವಂಥ ಟ್ರಿಕ್ಸು ನನಗೆ ಮುದ್ದೆ ಮಾಡೋಕ್ಕೆ ಬೇಜಾರೇ ಆಗಲ್ಲ, ಬೇಗ ಆಗುತ್ತೆ, ತುಂಬ ಈಸಿ ಕೂಡ ಅನಿಸುತ್ತೆ. ಸೊ ಇನ್ಯಾವಾಗಲಾದ್ರೂ ತೋರಿಸ್ತೀನಿ ನಾನು ಯಾವ ಥರ ಈಸಿಯಾಗಿ ಮುದ್ದೆಯನ್ನು ಮಾಡ್ಕೊತೀನಿ ಒಂದು ಪಾತ್ರೆಯಲ್ಲಿ ಅಂತ ಹೇಳಿದ್ರೆ. ತಿಳ್ಕೊಂಡ್ರೆ ನೀವು ಕೂಡ ಪಟಾಪಟ್ ಅಂತ ಈಸಿಯಾಗಿ ಮಾಡಾಕ್ತೀರಾ. ಸೊ ನಾನು ಅಷ್ಟೇ ಮುಂಚೆ ಮುದ್ದೆ ಅಂದರೆ ಅಯ್ಯೋ ಮುದ್ದೆ ಮಾಡಬೇಕಾ ಅಂತ ಅನ್ಸೋದು. ನಮ್ಮ ಮನೆಯವ್ರಿಗೆ ಯಾವಾಗಲೂ ಮುದ್ದೆ ಇರಬೇಕು. ಆಲ್ಮೋಸ್ಟ್ ನೈಟ್ ಕಂಪಲ್ಸರಿ ನಮ್ಮ ಮನೆಯಲ್ಲಿ ಮುದ್ದೆ ಇರುತ್ತೆ. ಹಾಗಾಗಿ ನಾನು ಈಸಿ ಮೆಥಡಲ್ಲಿ ಮುದ್ದೆ ಮಾಡೋದನ್ನ ಕಲ್ತ್ಕೊಂಡಿದ್ದೀನಿ. ಇನ್ನೊಂದ್ಸಲ ಯಾವಾಗಲಾದ್ರೂ ನಾನು ನಿಮಗೆ ಅದನ್ನು ಕೂಡ ತೋರಿಸ್ತೇನೆ. ಸೊ ಇನ್ನು ಇದೆಲ್ಲ ಆಯಿತು. ನಾನು ಫಸ್ಟು ಹೊರಗಡೆ ಕ್ಲೀನ್ ಮಾಡೋದೇ ಲೇಟ್ ಆಯ್ತಲ್ಲ ಅಂತ ಹೇಳಿ ಹೊರಗಡೆ ಬಂದ ತಕ್ಷಣ ಅಡುಗೆ ಮಾಡಿಬಿಡ್ತಾ ಇದ್ದೀನಿ ನಾನು. ಇನ್ನು ಮನೆ ಒಳಗಡೆ ಕ್ಲೀನಿಂಗ್ ಎಲ್ಲ ನಡೆದಿಲ್ಲ. ಕ್ಲೀನಿಂಗ್ ಎಲ್ಲ ಮಾಡಿ ಮನೆ ಒರೆಸಿ ಸ್ನಾನ ಮಾಡಿ ದೇವಸ್ಥಾನ ಹತ್ರ ಹೋಗಬೇಕು. ಓಕೆ, ಮುದ್ದೆ ಕಟ್ಕೊಂಡ್ಬಿಡ್ತೇನೆ ಇವಾಗ. ಸೊ ನಾನು ಈ ಕಡೆ ಏನು ಬಾಣಲಿ ಇಟ್ಕೊಂಡಿರಲ್ಲ, ಈ ಬಾಣಲಿನಲ್ಲಿ ನಾನು ಗಣಕೆಣಿನ ಸೊಪ್ಪನ್ನ ಸ್ವಲ್ಪ ಫ್ರೈ ಮಾಡಿ ಸಾಂಬಾರ್ಗೆ ಯೂಸ್ ಮಾಡಿದ್ದೆ. ಒಂದ್ಸರಿ ಕೂಡ ನೀವು ಗಣಕೆ ಸೊಪ್ಪನ್ನು ಹಾಕ್ಬೋದು. ಸೊ ಪಲ್ಯ ಕೂಡ ಮಾಡ್ಕೊಬೋದು ಗಣಕೆ ಸೊಪ್ಪಲ್ಲಿ, ತುಂಬ ಚೆನ್ನಾಗಿರುತ್ತೆ. ಫಸ್ಟು ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ರೆ ನಿಮಗೆ ಏನು ಕಹಿ ಅಂತ ಇರುತ್ತೆ, ಆ ಕಹಿ ಒಗ್ಗರು ಏನೂ ಇರಲ್ಲ. ಸೊ ಹಾಲು ಹಾಕೋಂಥ ಅವಶ್ಯ ಕೂಡ ಇರಲ್ಲ ಗಣಕೆ ಸೊಪ್ಪಿಂದಕ್ಕೆ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದರಲ್ಲೇ ಈ ಬಾಣಲಿನಲ್ಲಿ ಬಾಡಿಸಿ ಒಂದು ಸಾಂಬಾರು ಅಂದರೆ ತರಕಾರಿ ಸಾಂಬಾರು ಮಾಡ್ತಾಯಿದ್ನಲ್ಲ, ಅದರೊಳಗಡೆ ಮಿಕ್ಸ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ನೀವು ಬರೀ ಸೊಪ್ಪಿನ ಪಲ್ಯ ಮಾಡ್ಕೊತೀರಲ್ಲ, ಆ ಥರ ಚೆನ್ನಾಗಿ ಬಾಡಿಸ್ಬಿಟ್ಟು ಈರುಳ್ಳಿಕಾಯಿ ಎಲ್ಲ ಹಾಕಿ ಪಲ್ಯ ಮಾಡಿಕೊಂಡ್ರು ಕೂಡ ತುಂಬ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಕೂಡ ಇನ್ಯಾವಾಗಲಾದರೂ ಮಾಡಿದ್ರೆ ತೋರಿಸ್ತೀನಿ. ನಂಗೆ ಸ್ವಲ್ಪನೇ ಸಿಕ್ಕಿತ್ತು ಗಣಕೆ ಸೊಪ್ಪು, ಅದಕ್ಕೆ ಹೇಗೋ ತರಕಾರಿ ಸಾಂಬಾರು ಮಾಡ್ತಾಯಿದ್ನಲ್ಲ ಅಂತ ಫ್ರೈ ಮಾಡಿ ಅದಕ್ಕೆ ಕೂಡ ಹಾಕೀನಿ. ಸೊ ನೀವು ನೋಡ್ಬೋದು ನಾನು ಮುದ್ದೆನ ಎಷ್ಟು ತೆಳ್ಳಗೆ ಮಾಡ್ಕೊತೀನಿ ಅಂತ ಹೇಳಿ. ಯಾಕೆಂದರೆ ನಮ್ಮನೆಯವರು ಗಟ್ಟಿ ಇದ್ದರೆ ತಿನ್ನಲ್ಲ, ನಂಗೆ ಕೂಡ ಗಟ್ಟಿ ಇದ್ದರೆ ಅಷ್ಟು ಇಷ್ಟ ಆಗಲ್ಲ, ಗಂಟಲೇ ನಿಂತ್ಕೊಂಡಂಗೆ ಅನಿಸುತ್ತೆ. ಅದಕ್ಕೆ ನಾವು ತುಂಬ ತೆಳ್ಳಗೆ ಮಾಡಿಕೊಂಡೆ ಮುದ್ದೆನ ಊಟ ಮಾಡೋದು. ಆ್ಯಕ್ಚುಲಿ ಮುದ್ದೆ ಡೈಜೆಷನ್ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತಂತೆ. ಹಾಗಾಗಿ ಆದಷ್ಟು ತೆಳ್ಳಗೆ ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲೂ ನೈಟ್ ಟೈಮ್ ಊಟ ಮಾಡೋರು ಮುದ್ದೆನ ಊಟ ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಯಾಕೆಂದರೆ ಲೇಟ್ ನೈಟ್ ಊಟ ಮಾಡಿದ್ರೆ ಅದು ಡೈಜೆಷನ್ ಆಗಲ್ಲ, ನೈಟ್ ನಾವೇನೂ ಕೆಲಸ ಮಾಡಲ್ಲ, ಹಾಗೆ ಮಲಗಿಬಿಡ್ತೀವಿ ಅಂತ ಹೇಳಿ. ಆದರೆ ನಾನಂತೂ ತುಂಬ ತೆಳ್ಳಗೆ ಮಾಡ್ಕೊತೀನಿ. ಎಷ್ಟು ತೆಳ್ಳಗೆ ಮಾಡಿರ್ತೀನಿ ಮುದ್ದೆನ ಅಂದರೆ ಎಲ್ಲ ಹೇಳ್ತಾ ಇರ್ತಾರೆ, ಅಯ್ಯೋ ನೀನು ಮುದ್ದೆ ತಿಂದ್ಬಿಟ್ರೆ ನಮ್ಗೆ ಅರ್ಧ ಗಂಟೆಲೆಲ್ಲ ಹೊಟ್ಟೆ ಹಸಿತಾ ಇರುತ್ತೆ ಅಂತ. ನಮ್ಮ ಮನೆಯಲ್ಲಿ ಆ್ಯಕ್ಚುಲಿ ಒಳ್ಳೆ ಬಾಳೆಹಣ್ಣು ನಂಗೆ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿ ಇಷ್ಟಪಡ್ತಾರೆ. ಆದರೆ ಬೇಗ ಹೊಟ್ಟೆ ಹಸಿತೆ ಅಂದರೆ ಬೇಗ ಡೈಜೆಷನ್ ಆಗುತ್ತೆ. ಸೊ ಆದ್ದರಿಂದ ಸ್ವಲ್ಪ ಮುದ್ದೆನ ತೆಳ್ಳಗೆ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಮುದ್ದೆ ಎಲ್ಲ ಮಾಡಿ ಮುಗೀತು. ಇವಾಗ ಹಾಟ್ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ ನಾನು. ಸೊ ಹಾಗೆ ಕೆಲಸ ಎಲ್ಲ ಮಾಡ್ಕೊತ ಅಡುಗೆ ಮನೆಯಲ್ಲಿ ಅಡುಗೆಯನ್ನು ಮಾಡ್ಕೊತ ಮಾಡ್ಕೊತ ನಾನು ಮನೆ ಕಸ ಕೂಡ ಗುಡಿಸ್ಕೊಂಡೆ, ಅದನ್ನು ತುಂಬಿ ಹಾಕಬೇಕು. ಕಸ ಎಲ್ಲ ಬಾಚಾಕಿ ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು ನಾನು. ಸೊ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೊರಡ್ತೀನಿ. ಮತ್ತೆ ನಾನು ದೇವಸ್ಥಾನದಲ್ಲಿ ಸಿಗ್ತೀನಿ. ಓಕೆ, ಇವಾಗ ನಾನು ದೇವಸ್ಥಾನ ಹತ್ರ ಬಂದಿದ್ದೀನಿ. ನನ್ನ ತಮ್ಮ, ತಮ್ಮನ ಹೆಂಡ್ತಿ, ಹಾಗೆ ತಮ್ಮನ ಹೆಂಡ್ತಿಯ ಸೋದರ ಮಾವನ ಮಗಳು ಕೂಡ ಬಂದಿದ್ಲು. ಹಾಗೆ ನನ್ನ ಸೊಸೆ, ನನ್ನ ಮಗಳು, ಹಾಗೆ ನನ್ನ ನಾದಿನಿಯ ಅಕ್ಕನ ಮಗ. ಸೊ ಎಲ್ಲರೂ ಕೂಡ ಆಟ ಆಡ್ತಾಯಿದ್ರು. ಮುಡಿ ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದರು ಅವರು. ಸುಂಡಳ್ಳಿನಲ್ಲಿ ಅವರ ಅಜ್ಜಿ ಮನೆ ಕೂಡ ಸುಂಡಳ್ಳಿ ಆದ್ದರಿಂದ ಅಜ್ಜಿ ಮನೆ ಅಂತ ಅಂದರೆ ನನ್ನ ತಮ್ಮನ ಹೆಂಡ್ತಿಯ ನಂದಿನಿಯ ಅಮ್ಮನ ಮನೆ, ತವ್ರ ಮನೆ ಸುಂಡಳ್ಳಿ. ಸೊ ಹಾಗಾಗಿ ಇಲ್ಲಿ ಏನು ಕೆರೆ ಕೊಡಮ್ಮ ಅಂತ ಹೇಳ್ತೀನಿ ನಾನು. ಲಾಸ್ಟ್ ಟೈಮು ಒಂದು ವೀಡಿಯೋ ಹಾಕಿದ್ದೆ ಕೆರೆ ಕೊಡಮ್ಮ ಅಂದು. ಸೊ ಆ ದೇವ್ರ ಮೇಲೆ ಇವರಿಗೆ ತುಂಬ ನಂಬಿಕೆ ಜಾಸ್ತಿ, ಆ ದೇವರಿಗೆ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ನನ್ನ ಸೊಸೆ ಮುಡಿ ಕೊಡೋದ್ರಲ್ಲಿ ಎಕ್ಸ್ಪೀರಿಯನ್ಸ್ ಯಾಕೆ ಎಕ್ಸ್ಪೀರಿಯನ್ಸ್ ಅಂತ ಅಂದರೆ ತುಂಬ ಮುಡಿಗಳನ್ನ ಕೊಟ್ಬಿಟ್ಟಿದ್ದಾರೆ ಅವರು. ಸೊ ಇದು 5ನೇ ಮುಡಿ, ಸ್ವಲ್ಪ ಕೂದಲು ಬೆಳೆಯಂಗಿಲ್ಲ, ಆಗಲೇ ಮುಡಿಗೆ ರೆಡಿ ಮಾಡಿರ್ತಾರೆ. ಸೊ ಇದೇ ಲಾಸ್ಟ್ ಮುಡಿ ಅಂತ ಹೇಳ್ತಾಯಿದ್ರು, ಇನ್ನೇನಿದ್ರು ಹೇರನ್ನು ಬೆಳೆಸ್ತೀನಿ ಅಂತ ಹೇಳಿ. ಸೊ ನನ್ನ ಮಗಳು ನೋಡಿ ಇಲ್ಲಿ ನೀರನ್ನು ಊಯ್ತಾ ಇದ್ದಾರೆ ಅಂತ ಹೇಳಿ ಹೆಂಗೆ ಮಾಡ್ತಾ ಇದ್ದಾಳೆ.
ಅಂತ ಹೇಳಿ. ಸೊ ನಾನು ಬಂದು ತುಂಬ ಹೊತ್ತು ಕಾದ್ವಿ, ಅವರು ಹೇರ್ ಕಟಿಂಗ್ನವರು ಲೇಟಾಗಿ ಬಂದರು. ಸೊ ಇವಾಗ ಬಂದು ಮುಡಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಯಶ್ವಿತಾಗೆ ಮುಡಿ ಕೊಟ್ಟು ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸೊ ಅಲ್ಲಿ ಮುಡಿ ತೆಗಿಬೇಕಾದ್ರೆ ಒಂದು ಚೂರೂ ಕೂಡ ಗಲಾಟೆ ಮಾಡಿಲ್ಲ, ಆರಾಮ್ಸೆ ಸುಮ್ಮನೆ ಕೂತಿದ್ಲು. ಸೊ ಯಶಿಕಾ ಅಂತ ಇಟ್ಟಿದ್ರು, ಇವಾಗ ಯಶ್ವಿತಾ ಅಂತ ಮಾಡಿದರೆ ಆದರೂ ಕೂಡ ನಾವು ಯಶು ಯಶು ಯಶಿಕಾ ಅಂತಲೇ ಕರೀತಾ ಇರ್ತೀವಿ. ನಾವು ಸ್ಟಾರ್ಟಿಂಗಿಂದ ಹಂಗೆ ಕರೀತಾ ಇದ್ರಿಂದ ಅವ್ರ ನೇಮ್ ಬದಲಾಯಿಸಿದ್ರು ಕೂಡ ನಾವು ಬದಲಾಯಿಸ್ಕೊಂಡಿಲ್ಲ. ಆರಾಮ್ಸೆ ಕೂತಿದ್ದಾಳೆ ನನ್ನ ಮಗಳು. ನಿಧಾನ ನಿಧಾನ, ಆಮೇಲೆ ಹತ್ಬಿಡ್ತಾಳೆ ಯಶಿಕಾ, ನಿಧಾನಕ್ಕೆ ತೆಗೀರಿ ಅಂತ ಹೇಳ್ತಾನೆ ಇದ್ಲು ಮುಡಿ ಕೊಡೋರಿಗೆ. ಸೊ ಇಲ್ಲಿ ನೋಡಿ ನಿಂತ್ಕೊಂಡು ಹೆಂಗೆ ನೋಡ್ತಾ ಇದ್ದಾರೆ ಅಂತ. ಈ ಅಜ್ಜಿ ಬಂದು ನಂದಿನಿಯವರ ಅಜ್ಜಿ, ಅಮ್ಮನ ತಾಯಿ. ಸೊ ಇವರು ಅವರ ಸೊಸೆ. ಈ ಅಜ್ಜಿಗೆ ಈ ದೇವ್ರ ಮೇಲಂತೂ ತುಂಬಾ ನಂಬಿಕೆ ಇದೆ. ಎಷ್ಟು ನಂಬಿಕೆ ಅಂತ ಅಂದರೆ, ಒಂದ್ಸಲ ಅವ್ರು ಹೇಳ್ತಾ ಇದ್ರು, ಅವ್ರ ಮಗ ಮತ್ತು ಇವಾಗ ಅವ್ರ ಸೊಸೆ ಅಂತ ಹೇಳಿದ್ನಲ್ಲ, ಇವ್ರುಗಳು ಮತ್ತು ಆ ಕಡೆ ಹೇಳಿದ್ನಲ್ಲ ಸೋದರ ಮಾವನ ಮಗಳು ಅಂತ ಹೇಳಿ, ಐಶು ಅಂತ ಇವ್ರ ಮಗಳೇನೆ ಅವಳು. ಸೊ ಇವರೆಲ್ಲರೂ ಎಲ್ಲೋ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿಬಿಟ್ಟು ಎಲ್ಲರೂ ಅವ್ರು ಬದುಕೋದೇ ಇಲ್ಲ ಅಂತ ಹೇಳಿ ಇದು ಮಾಡಿದ್ರಂತೆ. ಅಷ್ಟು ಉಳ್ಕೊಳ್ಳೋದೇ ಇಲ್ಲ, ಅಷ್ಟು ಸೀರಿಯಸ್ ಇತ್ತಂತೆ. ಆದರೆ ಈ ಅಜ್ಜಿಗೆ ಮಾತ್ರ ನಂಬಿಕೆ ಇತ್ತಂತೆ, ಏನೂ ಆಗಲ್ಲ ಅಂತೇಳಿ. ಏಕೆಂದರೆ ಈ ದೇವರನ್ನು ಕೆರೆಕೋಡಮ್ಮನವರು ತುಂಬ ನಂಬ್ತಾ ಇದ್ರಿಂದ, ಅಯ್ಯೋ ಕೆರೆಕೋಡಮ್ಮ ಇದ್ದಾಳೆ, ಅವಳು ನೋಡ್ಕೊಂತಾಳೆ, ಏನೂ ಆಗಲ್ಲ, ಯಾವ ತೊಂದರೆನೂ ಆಗಲ್ಲ, ಹುಷಾರಾಗಿ ಬರ್ತಾರೆ ಅಂತ ಹೇಳಿ ನಗ್ನಗ್ತಾ ಧೈರ್ಯದಲ್ಲೇ ಓಡಾಡ್ತಾ ಇದ್ರಂತೆ ಅವರು. ಯಾವುದೇ ರೀತಿ ಅವ್ರಿಗೆ ಭಯನೇ, ಏನಾಗ್ಬಿಡುತ್ತಪ್ಪ ಅಂತ ಭಯನೇ ಇರಲಿಲ್ವಂತೆ. ಸೊ ಇಲ್ಲಿ ನಿಂತಿದ್ದಾರಲ್ಲ ಅವರು, ಇಲ್ಲಿ ಪೂಜೆ ಮಾಡ್ತಾರಲ್ಲ ಆ ಪೂಜಾರ್ ಮಿಸ್ಸಸ್ಸು, ಅವರು ಕೂಡ ಈ ದೇವ್ರ ಮಹಿಮೆನ ಹೇಳ್ತಾ ಇದ್ರು ಅಲ್ಲಿ. ಅಂದರೆ ಯಾರಿಗೋ ತುಂಬ ಅಂದರೆ ಸೀರಿಯಸ್ ಕಂಡೀಷನಲ್ಲಿ ಉಸಿರಾಟನೇ ನಿಂತೋಗಿದೆ ಅನ್ನೋ ಮಟ್ಟದಲ್ಲಿ ಇದ್ರಂತೆ. ಅವರಿಗೆ ದೇವ್ರ ಪ್ರಸಾದನ ತಗೊಂಡೋಗಿ ಕೊಟ್ಟ ಮೇಲೆ ಅವರು ಕೂಡ ಎದ್ದು ಆರಾಮ್ಸೆ ಬಂದರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಸೊ ಹಾಗೇನೆ ಈ ಕೆರೆಕೋಡಮ್ಮನ ಬಗ್ಗೆ ತುಂಬ ಹೇಳ್ತಾ ಇರ್ತಾರೆ. ತುಂಬ ನಂಬ್ತಾರೆ ಇಲ್ಲಿನ ಜನ ಈ ದೇವರನ್ನ. ಕೆರೆಯ ಹಿಂಭಾಗದಲ್ಲಿ, ಕೆರೆ ಕೋಡಿಯ ಹಿಂಭಾಗದಲ್ಲಿ ಇರೋದ್ರಿಂದ ಕೆರೆ ಕೋಡಮ್ಮ ಅಂತ ಹೇಳ್ತಾರೆ. ಅಂಕಾಳ ಪರಮೇಶ್ವರಿ ದೇವ್ರ ಹೆಸರು. ಸೊ ಕೆರೆ ಕೋಡಮ್ಮ ಅಂತ ಹೇಳೇನೆ ನಮ್ಮ ಗ್ರಾಮ ದೇವತೆ, ಸುಂಡಳ್ಳಿ ಗ್ರಾಮ ದೇವತೆ ಈ ದೇವರು. ಈ ದೇವರಿಗೆ ಮೆರಾಗ್ರ ಬೇರೆ ಇದೆ. ಇದು ಮೂಲತಃ ಮೂಡಿದ್ದಂಥ ಕಲ್ಲು, ಅದನ್ನು ಹಾಗೇನೆ ಪೂಜೆ ಮಾಡೋ ಅಂಥದ್ದು. ಸೊ ಇದು ಇತ್ತೀಚೆಗೆ ಜೀರ್ಣೋದ್ಧಾರ ಆಗಿರೋದು. ಮುಂಚೆ ಎಲ್ಲ ನಾವೇ ಒಳಗಡೆ ಹೋಗ್ಬಿಟ್ಟು ಹಬ್ಬಗಳಲ್ಲಿ ಮಾಡಿದಂಥ ತಿಂಡಿಗಳನ್ನೆಲ್ಲ ತೊಗೊಂಡೋಗಿ ಒಳಗಡೆ ಇಟ್ಟು ಪೂಜೆಯನ್ನು ಮಾಡ್ಕೊಂಬರ್ತಾಯಿದ್ವಿ. ಸೊ ನನ್ನ ಸೊಸೆ ಮುಡಿ ಕೊಟ್ಟು ಆಯಿತು. ಅವಳು ತುಂಬ ಸೈಲೆಂಟಾಗಿ ಕೂತಿದ್ಲು. ಹಾಗಂದ್ರೂ ಕೂಡ ಅವರು ಏರ್ ತೆಗಿಯೋರು ಸ್ವಲ್ಪ ಒಂದು ಮೂರ್ನಾಲ್ಕು ಕಡೆ ಅಲ್ಲೇ ಸ್ವಲ್ಪ ಗಾಯ ಮಾಡಿಬಿಟ್ಟಿದ್ದಾರೆ. ಅಷ್ಟು ಹೆಂಗೆ ಕೂತಿದ್ಲು ಅಂದರೆ ಒಂದು ಚೂರು ಅಲ್ಲಾಡ್ದಂಗೆ ಕೂತಿದ್ಲು, ಆದರೂ ಕೂಡ ಸ್ವಲ್ಪ ಗಾಯ ಮಾಡಿಬಿಟ್ಟಿದ್ದಾರೆ.
ಸೊ ಸ್ವಲ್ಪ ಇವಳಂತೂ ಗಲಾಟೆನೇ ಮಾಡಲಿಲ್ಲ, ಯಾಕೆಂದರೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನಾನು ಫಸ್ಟೇ ಹೇಳ್ದಂಗೆ ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ತುಂಬ ಸಲ ಮುಡಿ ಕೊಟ್ಟಿರೋದ್ರಿಂದ ಯಾವುದೇ ರೀತಿ ಭಯ ಇಲ್ದೇ ಆರಾಮ್ಸೆ ಕೂತಿದ್ಲು. ಬನ್ನಿ ಇವಾಗ ಒಳಗಡೆ ಹೋಗೋಣ ಪೂಜೆ ಮಾಡ್ಸೋಕ್ಕೆ ಅಂತೇಳಿ. ಸೊ ಮುಡಿ ಎಲ್ಲ ಆದಮೇಲೆ ಇವಾಗ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಫಂಕ್ಷನಿಗೆ ಬೇರೆ ಹೋಗಬೇಕು. ಸೊ ಆ ಫಂಕ್ಷನ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾನು ಕೂಡ ಬಟ್ಟೆ ಎಲ್ಲ ಏನೂ ಎತ್ಕೊಂಡು ಬಂದಿಲ್ಲ. ಇಲ್ಲಿ ಸ್ಯಾರಿ ಇತ್ತು, ಸ್ಯಾರಿಗೆ ಮ್ಯಾಚಿಂಗ್ ಪೆಟಿಕೋಟ್ಸ್ ನಾನು ಇಲ್ಲಿ ಇಟ್ಟಿಲ್ಲ. ಯಾಕೆಂದರೆ ನಂಗೆ ಕೆರೆನಲ್ಲಿ ಸ್ಕೂಲಿಗೆ ಹೋಗ್ಬೇಕಾದ್ರೆಲ್ಲ ಅದು ಆ ಕಲರ್ ಪೆಟಿಕೋಟ್ ಇಲ್ಲ ಅಂದರೆ ಆ ಸ್ಯಾರಿನ ಉಡೋಕ್ಕೆ ಆಗಲ್ವಲ್ಲ ಅಂತ ಹೇಳಿ ಪೆಟಿಕೋಟ್ ಯಾವುದು ನಾನು ಸುಂಡಳಿಲಿ ಇಟ್ಟಿಲ್ಲ, ಎಲ್ಲ ನಾನು ಕೆರೆನಲ್ಲೇ ಇಟ್ಕೊಂಡಿದ್ದೀನಿ. ಹಾಗಾಗಿ ಸ್ಯಾರಿಗಳಿದೆ, ಗ್ರ್ಯಾಂಡ್ ಸ್ಯಾರಿ, ಆದರೆ ಅದಕ್ಕೆ ಪೆಟಿಕೋಟ್ ಇಲ್ಲ. ಜಸ್ಟ್ ಕ್ಯಾಶುವಲ್ ಡ್ರೆಸ್ ಅಷ್ಟೇ ಎತ್ಕೊಂಡ್ಬಂದಿರೋದು ನಾನು. ನನಗೆ ಇವ್ರು ದೇವಸ್ಥಾನಕ್ಕೆ ಬರ್ತಾರೆ ಅನ್ನೋದನ್ನು ಗೊತ್ತಿರಲಿಲ್ಲ. ನೈಟ್ ಕಾಲ್ ಮಾಡಿ ಎಲ್ಲಿದ್ಯಾ ಅಂದರು, ಸುಂಡಳಿಗೆ ಬಂದಿದ್ದೀನಿ ಅಂದೆ. ಸರಿ ಹಾಗಾದರೆ ಪೂಜೆಗೆ ಬಾ, ನಾನು ಬೆಳಗ್ಗೆ ಪೂಜೆ ಇದೆ, ಪಾಪನ ಮುಡಿ ಕೊಡಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬಂದೆ ನಾನು. ಆದರೆ ಫಂಕ್ಷನ್ಗೆ ಹೋಗೋ ಅಂಥ ಡ್ರೆಸ್ನು ತೊಗೊಂಡು ಬಂದಿಲ್ಲ. ಸೊ ಸ್ಯಾರಿ ಹೇಳಿದ್ನಲ್ಲ, ಈ ಥರ ಪ್ರಾಬ್ಲಮ್ ಇದೆ, ಯಾವ ಒಡವೆ ಗಿಡವೆ ಏನೂ ತೊಗೊಂಡೇ ಬಂದಿಲ್ಲ ನಾನು. ಹೇಗೆ ಹೋಗೋದು ಅಂತ ಹೇಳಿ ಯೋಚನೆ ಮಾಡ್ತಾಯಿನಿ. ಸೊ ನೋಡೋಣ, ಏನು ಇನ್ನು ನನ್ನ ತಲೆಗೇನು ಓಡ್ತಾ ಇಲ್ಲ, ಬಟ್ ಹೊರಡ್ಬೇಕಾದ್ರೆ ಏನು ಮಾಡ್ತೀನಿ ಅಂತ ನೋಡಬೇಕು. ಸೊ ಅಲ್ಲಿದ್ದಂಥ ಒಬ್ಬೊಬ್ಬರು ಕೂಡ ಈ ಕೆರೆಕೋಡಮ್ಮನ ಬಗ್ಗೆ ಅವ್ರಿಗಾದಂಥ ಅನುಭವಗಳನ್ನು, ಅವರ ನಂಬಿಕೆಗಳನ್ನು ಹೇಳ್ತಾ ಇದ್ರು. ಕೇಳ್ತಾ ಇದ್ರೆ ಯಾವಾಗಲೂ ಅಷ್ಟೇ ಈ ಗ್ರಾಮ ದೇವತೆಗಳ ಬಗ್ಗೆ ಆ ಕತೆಗಳನ್ನು ಹೇಳ್ತಾ ಇರ್ತಾರೆ, ಅಂದರೆ ಅವ್ರಿಗಾದಂಥ ಅನುಭವಗಳನ್ನು ಹೇಳ್ತಾ ಇರ್ತಾರೆ. ಕೇಳೋಕ್ಕೆ ತುಂಬಾ ಮೈ ಜುಮ್ ಅಂತ ಅನಿಸುತ್ತೆ. ಸೊ ಹಾಗೆ ಇಲ್ಲಿ ಸರ್ಪ ಕೂಡ ಇದೆ ಅಂತ ಅಜ್ಜಿ ಹೇಳ್ತಾ ಇದ್ರು. ಸರ್ಪ ಇಲ್ಲಿ ಕವಲಾಗಿದೆ, ಸರ್ಪ ಇದೆ, ಅದು ಏನಾದರೂ ಕೆಟ್ಟದಾಗುತ್ತೆ ಅಥವಾ ಏನಾದರೂ ತಪ್ಪಾಗಿದೆ ಅಂತ ಅಂದಾಗ ಮಾತ್ರ ಕಾಣಿಸೋದು, ಇನ್ನು ಮಿಗದಂತೆ ಕಾಣಿಸಲ್ಲ ಅಂತ ಹೇಳ್ತಾ ಇದ್ರು. ಅಜ್ಜಿ ಮೊಮ್ಮಗಳಿಗೆ ಏನು ಕೆಲಸ ಸಿಗಲಿ ಅಂತ ಹೇಳಿ ಅಂದ್ಕೊಂಡಿದ್ರಂತೆ. ಸೊ ಅವಳಿಗಾಗಿ ಕೆಲಸ ಸಿಕ್ತು, ಆ ಥರ ಎಲ್ಲ ಹೇಳ್ತಾಯಿದ್ರು ಅಜ್ಜಿ. ನನಗೆ ಈ ದೇವರೇ ತುಂಬ ನಂಬುವಂಥದ್ದು, ನಾನು ಈ ದೇವರು ನನಗೆ ಏನೇ ಅಂದ್ಕೊಂಡ್ರು ಅದನ್ನು ಈಡೇರಿಸುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು ಅಜ್ಜಿ. ಇವಾಗ ನಾವು ಹೊರಟಿದ್ದೀವಿ. ಸೊ ಇಲ್ಲೇ ಜಿನ್ನಾತ್ಪುರ ಅಂತ ಹೇಳಿ ಅಲ್ಲಿ ನಮ್ಮ ಅಪ್ಪನ ಫ್ರೆಂಡ್ ಮೊಮ್ಮಗದು ನಾಮಕರಣ ಇತ್ತು. ನನಗೆ ಗೊತ್ತಿರಲಿಲ್ಲ ನಾಮಕರಣ ಇದೆ ಅಂತ ಹೇಳಿ. ಅವ್ರ ಮನೆ ಹತ್ರ ಬಂದಿದ್ದಾರೆ ಹೇಳೋಕ್ಕೆ, ನಾವಿಲ್ಲ ಅಂತ ಹೇಳಿ ನನ್ನ ತಮ್ಮಂಗೆ ಹೇಳೋಗಿದ್ದಾರೆ ಹೇಳ್ಬಿಡಿ ಅಂತ ಹೇಳಿ. ಅವನು ಹೆಂಗೋ ಫಂಕ್ಷನ್ಗೆ ಹೋಗ್ತೀನಲ್ಲ, ಹೆಂಗೋ ದೇವಸ್ಥಾನ ಹತ್ರ ಸಿಗ್ತೀನಲ್ಲ, ಅವಾಗ ಹೇಳೋಣ ಅಂತ ಹೇಳಿ ಇವತ್ತು ಹೇಳ್ದ. ಸೊ ಇದು ನನ್ನ ಮಗಳ ಡ್ರೆಸ್ಸು ಅಮ್ಮದು, ಅದನ್ನೇ ಸ್ವಲ್ಪ ಸ್ಟಿಚ್ ಬಿಚ್ಬಿಟ್ಟು ಹಾಕೊಂಡಿದ್ದೀನಿ, ನನಗೆ ಕರೆಕ್ಟ್ ಆಯಿತು. ಸೊ ನಾನು ಸಣ್ಣ ಆಗಿರೋದ್ರ ಬೆನಿಫಿಟ್ಟು ಅಮ್ಮ ಡ್ರೆಸ್ಸನ್ನು ನಾನು ಫಂಕ್ಷನ್ಗೆ ಹಾಕೊಂಡು ಹೋಗೋದಕ್ಕೆ ಹೆಲ್ಪ್ ಆಯಿತು. ಆ್ಯಕ್ಚುಲಿ ಬಂದು ಡ್ರೆಸ್ ನನಗೆ ಚೆನ್ನಾಗೇ ಕಾಣಿಸ್ತಾ ಇತ್ತು.
ಸೊ ನನಗೂ ಕೂಡ ಫಂಕ್ಷನ್ಗೆ ಹೋಗೋಕ್ಕೆ ಖುಷಿ ಆಯಿತು ಈ ಡ್ರೆಸ್ ಇದ್ದಿದ್ದರಿಂದ. ಹೋಗಲಿಲ್ಲ ಅಂದರೆ ಅಪ್ಪನ ಫ್ರೆಂಡು ಬೇಜಾರು ಮಾಡ್ಕೊತಾರೆ ಅಂತ ಇತ್ತು. ಸರಿ, ಏನು ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಸೊ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಹಾಗೆ ನಮ್ಮ ಮನೆಯವ್ರಿಗೆ ಬಂದು ನಾನು ವ್ಯಾಲೆಂಟೈನ್ಸ್ ಡೇಗೆ ಒಂದು ಗಿಫ್ಟ್ ಕೂಡ ತೊಗೊಂಡು ಬಂದಿದ್ದೆ. ಅದು 14 ಬರಬೇಕಾಗಿತ್ತು, ಆದರೆ 14 ಬರಲಿಲ್ಲ. 14 ಅಂತ ಇತ್ತು, ನನಗೆ ಇನ್ನೂ ಬೇಗನೆ ಸಿಕ್ತು. ಬೇಗ ಸಿಕ್ಕಿದ್ರಿಂದ ನಾನು ಊರಲ್ಲಿ ಅದನ್ನು ಇಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ನಾವು ಊರಿಗೆ ಹೋಗಿದ್ವಲ್ಲ, ಅಲ್ಲೇ ಹೇಗೋ ಇಟ್ಬಿಡ್ತೀನಲ್ಲ ಅಂತ ಹೇಳಿ ನಮ್ಮ ಮನೆಯವರಿಗೆ ನಾನು ಸೊ ಸ್ಯಾಟರ್ಡೇ ನೈಟೇ ಕೊಟ್ಬಿಟ್ಟೆ ಗಿಫ್ಟನ್ನು. ಅವ್ರು ಓಪನ್ ಮಾಡಿ ನೋಡ್ತಾ ಇದ್ದಾರೆ. ಅದನ್ನು ನಾನು ಸಂಡೇ ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಸಂಡೇ ಲಾಗಲ್ಲಿ ಅಪ್ಲೋಡ್ ಮಾಡಿದ್ರೂ ಇದು ಟೆಲಿಕಾಸ್ಟ್ ಆಗ್ತಾ ಇರೋಂಥದ್ದು ವೆಡ್ನಸ್ಡೇ. ಸೊ ಹಾಗಾಗಿ ವ್ಯಾಲೆಂಟೈನ್ಸ್ ಡೇ ದಿನಾನೇ ಅವರು ಇದನ್ನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. So wish happy Valentine's Day. So ಈ ಎಲ್ರಿಗೂ ಕೂಡ, ಯಾಕೆಂದರೆ ಎಲ್ಲ ಗಂಡ ಹೆಂಡ್ತಿರು ಕೂಡ ಪ್ರೇಮಿಗಳೇ ಆಗಿರ್ತಾರೆ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ಕೂಡ ನಾನು ವ್ಯಾಲೆಂಟೈನ್ಸ್ ಡೇ ವಿಶಸ್ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಆ್ಯಕ್ಚುಲಿ ಬಂದು ಈ ಗಿಫ್ಟನ್ನು ನಾನು ಮುಂಚೆನೇ ಒಂದು ಸಲ ಆರ್ಡರ್ ಮಾಡಿದೆ. ಇದನ್ನು ನಮ್ಮ ಮನೆಯವ್ರಿಗೆ ಕೊಡಬೇಕು ಅಂತ ನನಗೆ ಆಸೆ ಇತ್ತು. ಆದರೆ ಅದು ಅವಾಗ ಕ್ಯಾನ್ಸಲ್ ಆಗೋಯ್ತು. ಬಂದು ನನ್ನ ಕೈಗೆ ಸಿಗಲಿಲ್ಲ, ಕ್ಯಾನ್ಸಲ್ ಆಗೋಯ್ತು. ಸೊ ಈ ಸಲ ಅಷ್ಟೇ ಫಸ್ಟ್ ಡೇ ಬಂತು. ನನಗೆ ಅವ್ರು ತುಂಬ ಸಲ ಕಾಲ್ ಮಾಡಿದ್ದಾರೆ ಕೊರಿಯರ್ ಅವರು, ಬಟ್ ನನಗೆ ಕಾಲ್ ಕನೆಕ್ಟ್ ಆಗಿಲ್ಲ. ಮತ್ತು ಅದು ರಿಟರ್ನ್ ಹೋಗೋಂಥ ಪರಿಸ್ಥಿತಿನಲ್ಲಿತ್ತು. ಮತ್ತು ಹೇಗೋ ನೆಕ್ಸ್ಟ್ ಡೇ ಅವರಿಗೆ ಆ ನಂಬರನ್ನು ನೋಡಿ ಮತ್ತೆ ಕಾಲ್ ಮಾಡಿ ಮತ್ತೆ ರಿಕ್ವೆಸ್ಟ್ ಮಾಡಿ ಕೊನೆಗೂ ತರಿಸ್ಕೊಂಡಿದ್ದಾಯಿತು. ನನ್ನ ಮಗಳು ಅಳ್ತಾ ಇದ್ದಾಳೆ, ಇದು ನನ್ನ ಸರ್ಪ್ರೈಸು, ಪಪ್ಪಂಗೆ ಯಾಕೆ ಕೊಟ್ಟಿದ್ದೀಯ ಅಂತ ಹೇಳಿ, ನಂದು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾಳೆ ಅವಳು. ಓಕೆ, ಇದು ಹೇಗಿದೆ ಹೇಳಿ, ಚೆನ್ನಾಗಿದೆಯಾ ಅಂತ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವ್ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಕ್ಚುಲಿ ಬಂದು ಈ ಗಿಫ್ಟ್ ಕೊಟ್ಟಿದ್ದು ನಮ್ಮನೆಯವ್ರಿಗೆ ಕೂಡ ಖುಷಿ ಆಯಿತು. ಸೊ ನೋಡೋದು ಕೂಡ ತುಂಬ ಚೆನ್ನಾಗಿದೆ, ಒಂದು ಕಪಲ್ ಮೂಮೆಂಟ್ ಚೆನ್ನಾಗಿದೆ. ನಿಮ್ಗೆ ಹೇಗೆ ಅನ್ನಿಸ್ತು? ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಹಾಕಿ. ಸೊ ಈ ಗಿಫ್ಟು ನಮ್ಮ ಮನೆಯವ್ರಿಗೆ ಕೊಟ್ಟಿದ್ರಿಂದ ನನ್ನ ಮಗಳು ಹತ್ಕೊಂಡು ಮುನಿಸ್ಕೊಂಡು ಆಲ್ರೆಡಿ ರೂಮಿಗೆ ಹೋಗಾಯ್ತು. ನನಗೆ ಕೊಟ್ಟಿಲ್ಲ ನೀನು, ಪಪ್ಪನಿಗೆ ಕೊಟ್ಟಿದ್ಯಾ, ಈ ಸರ್ಪ್ರೈಸ್ ನಂದು ಅಂತ ಹೇಳಿ ಅವಳು ಮುನಿಸ್ಕೊಂಡು ಹೋದ್ಲು. ಅವಳನ್ನು ಇವಾಗ ಸಮಾಧಾನ ಮಾಡಬೇಕು. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ತುಂಬ ಖುಷಿ ಪಟ್ಟರು ಅದನ್ನು ಕೊಟ್ಟಿದ್ದು. ಅದು ತುಂಬ ಚೆನ್ನಾಗಿ ಅನ್ನಿಸ್ತು, ನನಗೂ ಕೂಡ ತುಂಬ ಇಷ್ಟ ಆಯಿತು. ಇವಾಗ ನನ್ನ ಮಗಳು ಸಮಾಧಾನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ನಾನು. ಎಸ್, ನೋಡಿ ಇಲ್ಲಿ ಎಲ್ಲಿ ಹೋಗಿ ಹುಡುಕ್ತಾ ಇದ್ದೀನಿ ನಾನು, ಎಲ್ಲಿದ್ದಾಳೆ ಅಂತೇಳಿ. ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಸಿಟ್ಟು ಬಂದ್ಬಿಟ್ಟಿದೆ ಅವಳಿಗೆ.
ಕೊನೆಗೆ ನನ್ನ ಮಗಳಿಗೆ ನಿಂದೆ ಕಣಪ್ಪ, ನಿನಗೆ ತಂದಿರೋದು, ಪಪ್ಪಂಗಲ್ಲ, ಓ ಪಪ್ಪ ಹಿಡ್ಕೊಂಡ್ಬಿಟ್ಟಿದ್ರು ಹಾಗೆ ಹಿಂಗೆ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಅವಳಿಗೆ ಕೊಟ್ಟು ಅವಳಿಗೆ ಸಮಾಧಾನ ಮಾಡಿದ್ದಾಯಿತು. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಮತ್ತು ನಾನು ಇದೇ ಒಂದು ಶೋಪೀಸನ್ನು ಯಾಕೆ ನಾನು ಚೂಸ್ ಮಾಡಿದೆ ಕಪಲ್ ಐಟಮನ್ನು ಅಂತ ಹೇಳಿದ್ರೆ, ಸೊ ಇದನ್ನು ನಮ್ಮ ಬೆಡ್ರೂಮಲ್ಲಿ ನಾನು ಟೇಬಲ್ ತರಿಸಿದೆ ಅಲ್ಲ, ಸೊ ಆ ಟೇಬಲ್ ಮೇಲೆ ಇಡಬೇಕು ಅಂತ ಹೇಳಿ ಪರ್ಚೇಸ್ ಮಾಡಿದ್ದು ನಾನು. ಆ್ಯಕ್ಚುಲಿ ಇದರಲ್ಲಿ ತುಂಬ ಕಲರ್ಸ್ ಇದೆ, ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ತುಂಬ ಕಲರ್ಸ್ ಕೂಡ ಇದೆ. ನನಗೆ ಈ ಕಲರ್ ಬೇಕು ಅಂತ ಹೇಳಿ, ಆ್ಯಕ್ಚುಲಿ ನಾನು ಎಲ್ಲ ಗೋಲ್ಡ್ ಥೀಮಲ್ಲಿ ಮಾಡಿರೋದ್ರಿಂದ ಈ ಕಲರ್ ಬೇಕು ಅಂತ ಹೇಳಿ ಚೂಸ್ ಮಾಡಿದಂಥದ್ದು. ಸೊ ನಾನು ಎಕ್ಸ್ಪೆಷಲಿ ಇದನ್ನೇ ತೊಗೋಬೇಕು ಅಂತ ಹೇಳಿ ಇದು ನಾನು ಫಸ್ಟ್ ಆರ್ಡರ್ ಹಾಕಿದಾಗ 7 ಸಮಥಿಂಗ್ ಇತ್ತು. ಸೊ ಅದು ಕ್ಯಾನ್ಸಲ್ ಆದಾಗ 8 ಸಮಥಿಂಗ್ ಆಗಿತ್ತು. ಸೊ ಕಾದಿದ್ದು ಮತ್ತೆ 7 ಸಮಥಿಂಗ್ ಆದಾಗ, 700 ಸಮಥಿಂಗ್ ಆದಾಗ ಬುಕ್ ಮಾಡಿದ್ದಂಥದ್ದು. ಸೊ ಯಾಕೆ ಅಂದರೆ ಇದನ್ನೊಂದು ಬೆಡ್ರೂಮಲ್ಲಿ ಇಟ್ಟಿದ್ರೆ ಏನೇ ಕೋಪ ಇದ್ದರೂ ಅದೆಲ್ಲ ಇಳ್ದೋಗ್ಬಿಡ್ಲಿ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಿಗೆ ತುಂಬ ಸಿಟ್ಟು ಬರ್ತಾ ಇರುತ್ತೆ, ಅವ್ರು ಕೂಲ್ ಆಗಿಬಿಡ್ಲಿ ಇದನ್ನು ನೋಡಿ ಅನ್ನೋದೊಂದು ಥಾಟ್ ಕೂಡ, ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.